ಈ ಕಲಿಯುಗದಲ್ಲಿ ಕುಬೇರ ಕುಬೇರನಾಗಿ ಮೆರೆಯುತ್ತಿರುವ ಈ ರಂಗೇಗೌಡನ ಮಾತೇ ಇಲ್ಲಿ ಮಾಣಿಕ್ಯವಿದ್ದಂತೆ. ಈ ಸಾವಿರ ಹಳ್ಳಿ ಸರ್ದಾರನೇ ಮಾಡಿದ್ದೆ ಆಟ, ಮಾಡಿದ್ದೆ ಮಾಟ. ಅಂತದರಲ್ಲಿ ಇದೇ ಊರಿನಲ್ಲಿ ನನ್ನನ್ನು ಎದುರು ಹಾಕಿಕೊಂಡು ಬದುಕುತ್ತಿದ್ದನಲ್ಲ ಆ ಮೈಲಾರಿ. ಮೈಲಾರಿ, ಮೈಲಾರಿ, ಮುಂದೆ ನಿನ್ನ ನನ್ನ ರಾಜಕೀಯ ರಂಗದಲ್ಲಿ ನಿನಗೆ ತಕ್ಕ ಪಾಠ ಕಲಿಸದಿದ್ದರೆ ನನ್ನ ಹೆಸರು ಎಂ ಎಲ್ ಎ ರಂಗೇಗೌಡನೇ ಅಲ್ಲ.
ಅಲ್ರಿ ಗೌಡ್ರ, ನಮ್ಮೂರಾಗ ನಿಮ್ಮನ್ನ ಎದುರು ಹಾಕೊಂಡು ಬದುಕಾಕ ಯಾರಿಗ ಆಕೈತಿ ಹೇಳ್ರಿ? ಬದುಕಿದ್ರು ಅಂದ್ರ ನಾವ್ ಅವ್ರನ್ನ ಸುಮ್ಮನೆ ಬಿಡಾಕತ್ತೇನ್ರಿ?
ಯಾಕ್ಲೇ ಪಡ್ಜಂತಿ, ಅದೇನ್ ಹೇಳ್ತಿರೋ ನೇರವಾಗಿ ಹೇಳು.
ಅದೇ ರೀ ಗೌಡ್ರ, ನಿಮ್ಮನ್ನ ಎದುರು ಹಾಕೋಬಾರ್ದಂತ ಹೇಳಿ ಎಲ್ಲಾ ರೈತರು ನಮ್ಮೂರ್ ಎಲ್ಲಾ ರೈತರು ಹೊಲ ಕೊಡಾಕ ಒಪ್ಕೊಂಡಾರ. ಆದ್ರ ಮಹಿಳಾರಿ ಮಾತ್ ಕೇಳ್ಕೊಂಡ ಇಬ್ರು ಏನ್ ಮಾಡ್ರು ನಾವ್ ಹೊಲ ಕೊಡಲ್ಲ ಅಂದ್ರ ಕೊಡಲ್ಲ ಅಂತಾರ್ರಿ ಗೌಡ್ರ.
ಪಡ್ಜಯಂತಿ, ಅವರು ಯಾರಂತ ಬಾಯಿ ಬಿಟ್ಟು ಹೇಳು. ಇಲ್ಲ ನಾನು ಹೇಳಿದ್ದೇನೆಂದು ಹೇಳಬೇಕತ್ತೋ ಬಡ್ಡಿ ಮಕ್ಕಳಿಗೆ.
ಅದೇ ರೀ ಗೌಡ್ರ, ಅದ ನೀವು ಹೇಳ್ ಕಳ್ಸಿದಾರ ಅಂತ ಹೇಳಿನ್ರಿ ಏನಾರ. ಅಲ್ರಿ, ನಿಮ್ಮ ಮಾತಿಗೆ ಬೆಲೆನೇ ಇಲ್ರಿ. ಅಲ್ರಿ, ನಿಮ್ಮ ಮಾತಂದ್ರ ಕಸದ ಕಡ್ಡಿ ಮಾಡಿದಾರ್ರಿ, ಕಸದ ಕಡ್ಡಿ ಮಾಡ್ಯಾರ ಅವ್ರ.
ಲೇ ಪಡ್ಜಯಂತಿ,
ಯಾಕ ಹೊಟ್ಟಿಗೆ ಏನ್ ತಿಂತಿದಿ? ಒಮ್ಮೆ ಅರ್ಥ ಆಗುದಿಲ್ಲ ನಿನಗ? ಮಕ ಏನ್ ನೋಡ್ತಿದಿ? ಮನುಷ್ಯ ಅದು ದನ ಅದು? ಗೌಡಿದ್ರ ನೀನು ಪೂರ್ತಾಕಿದ್ದಿ. ಹವಾಯಿ ಗೌಡ ಹವಾಯಿ ಗೌಡನ ಚಿಪ್ಪಡೆ ಸುಟ್ರು ಅಂತ.
ಏ ಪಡ್ಜಯಂತಿ, ಎಲ್ಲ ಮಂಗನ ಮಗನ, ನನ್ನ ಮನ್ಯಾಗ ಉಂಡು ನನ್ನ ಮನ್ಯಾಗ ತಿಂದ ನನಗ ಮಾತಾಡ್ತೇ ಮಗನ.
ಅಲ್ರಿ ಗೌಡ್ರ, ನೀವು ತಪ್ಪು ತಿಳ್ಕೊಂಡಿರಿ ಗೌಡ್ರ. ನಾವು ಹೊಲ ಕೇಳಾಕ ಅವ್ರ ಮನಿಗ್ ಹೋಗಿದ್ದು ರೀ, ಅವಾಗ ಹಿಂಗ್ ಬೈದ್ ಕಳ್ಸಿದಾರ ಅಂತ ಹೇಳ್ರಿ ಗೌಡ್ರನ.
ಏನು ನನಗೆ ಅಷ್ಟೊಂದು ಸೊಕ್ಕಿನಿಂದ ಮಾತನಾಡಿದರ ಬಡಪಾಯಿ ನನ್ನ ಮಕ್ಕಳು ಒತ್ತಿ ಎಳ್ಕೊಂಡು ಬರಬೇಕೆತ್ತಲೇ ಅವರನ್ನ ಇಲ್ಲಿ ತನಕ.
ಅಲ್ರಿ ಗೌಡ್ರ, ನಾನು ನಿಮ್ ಮನ್ಯಾಗನ ಮುದುಕಾಗಿದ್ದೇನ್ರಿ. ಈ ಅಷ್ಟು ತಿಳಿದಿರೇನ್ರಿ ಪಡ್ಜಂತಿಗೆ? ಕಾಳಿಂಗ, ಏ ಕಾಳಿಂಗ, ವಾತಿ ಹೇಳ್ಕೊಂಬರ್ಲಿ ಮಕ್ಕಳನ್ನ.
ಗೌಡ್ರೆ, ನೀವು ಅಪ್ಪಣೆ ಕೊಟ್ರೆ ಸಾಕು, ಈ ಬಡಪಾಯಿ ಮಗನನ್ನು ಜೀವಂತಲೇ ಮನೆಯಲ್ಲಿ ದಫನ ಮಾಡಿ ಬಿಡುತ್ತೇನೆ.
ಬೇಡ ಕಾಳಿಂಗ, ಬೇಡ, ಇವನನ್ನು ನಾನು ವಿಚಾರಿಸಿಕೊಳ್ಳುತ್ತೇನೆ, ತಾಳು. ಮಾದೇವ, ನೀನು ನನ್ನ ಮಾತಿಗೆ ಬೆಲೆ ಕೊಡಲಿಲ್ಲವಂತೆ ಯಾಕೆ? ಈ ಭೂಮಿಯ ಮೇಲೆ ಬದುಕುವ ಆಸೆ ನಿನಗೆದ್ದರೆ ಸುಮ್ಮನೆ ಹೊಲ ಕೊಡುವುದಕ್ಕೆ ಒಪ್ಪಿಕೋ, ಇಲ್ಲವಾದರೆ ಮುಂದೆ ಬರುವ ತೊಂದರೆಯನ್ನು ಅನುಭವಿಸಲು ಸಿದ್ಧನಾಗು.
ಗೌಡ್ರೆ, ನಾನು ಎಲ್ಲದಕ್ಕೆ ಸಿದ್ಧನಾಗಿ ಬಂದಿದ್ದೇನೆ. ಅದೇನು ಮಾಡ್ತಾರೆ ಮಾಡಿ, ಆದ್ರೆ ನನ್ನ ಹೊಲವನ್ನು ಮಾತ್ರ ಕೊಡುವುದಿಲ್ಲ.
ಅಲ್ರಿ ಗೌಡ್ರ, ಸುಮ್ನ ನಮ್ಮ ರಾಜಕೀಯದವ್ರನ್ನ ವಿರುದ್ಧ ಹಾಕೊಂಡ ಯಾಕೆ ಸಾಯ್ತೀರಿ? ಸುಖದ ಗೂದಿಗೆ ದಬ್ಬಣೆ ಯಾಕೆ ಚುಂಚ್ಕೋತೀರಿ? ಸುಮ್ನ ನಮ್ ಗೌಡ್ರ ಮಾತು ಕೇಳ್ಕೊಂಡ ಹೊಲ ಕೊಡಾಕ ಒಪ್ಕೋರಿ. ಒಪ್ಕೊಂಡ್ರ ಅಂದ್ರ ಬಂಗಾರ ತಾಟ್ನ್ಯಾಗ ಊಟ ಮಾಡ್ತಾರಿ ಗೌಡ್ರ, ಬಂಗಾರ ತಾಟ್ನ್ಯಾಗ ಊಟ ಮಾಡ್ತೀರಿ.
ಲೇ ಮಾದೇವ, ಈ ಎಂ ಎಲ್ ಎ ಎದುರು ಹಾಕಿಕೊಳ್ಳುವಷ್ಟು ಸೊಕ್ಕು ಬಂದಿತ? ಆ ಗೇನುದ್ದ ಹೊಲವನ್ನು ಇಟ್ಟುಕೊಂಡು ಜೀವನ ಪೂರ್ತಿ ಏಕೆ ಕೊರಗಿ ಸಾಯುವೆ? ಹೊರಮಗೆ ಹೊಲ ಕೊಟ್ಟು ಹಣ ತೆಗೆದುಕೊಂಡು ಸುಖವಾಗಿ ಜೀವನ ಸಾಗಿಸು. ತಿಳಿಯಿತೆ?
ನೋಡ್ ಮಾದೇವ, ಈ ಹಾಳಾದ ಹೊಲದಾಗ ಏನ್ ತಕೋತೀವೋ ಮಾರಯ್ಯ, ಕಾಂಗ್ರೆಸ್ ಜೀಕ ಇದ ಬೆಳೆಯತತ್ಯ. ಮುಂದ ಏನ್ ನೋಡಪ್ಪ, ನೀ ಏನಂತಿ ನೋಡಿ, ನಿನ್ ಮನುಷ್ಯನಾಗ ಏನೈತಿ ಹೇಳ.
ಪರಮೇಶಿ, ರೈತರ ಬಾಳಿಗೆ ಉಸಿರಾಗಿರುವ ಈ ನಮ್ಮ ಹೊಲವನ್ನು ಮಾರಿ ಅದೇನು ಸಾಧಿಸಲು ಹೊರಟಿರುವೆಯಾ? ಬೇಡ ಪರಮೇಶಿ, ಬೇಡ. ಅನ್ನ ಹಾಕುವ ಭೂಮಿಯನ್ನು ಮಾರಿ ಅದೇನು ಸಾಧಿಸಲು ಹೊರಟಿದ್ದೀಯಾ?
ನೋಡು ಮಾದೇವ, ಸುಳ್ಳ ನಿನ್ ಮಾತ್ ಕೇಳಿ ಕೇಳಿ ನನಗಂತೂ ಸಾಕಾಗಿ ಹೋತಪ್ಪ. ಈಗ ನಾ ಹೇಳ್ದಂಗ ಕೇಳ, ಸುಮ್ಮನ ಹೊಲ ಮಾಡ್ಬಿಡುನು ತಮ್ಮ, ವಿಚಾರ ಮಾಡೋ ಸ್ವಲ್ಪ.
ಪರಮೇಶ, ಅದು ನಿನ್ನ ಹಣೆ ಬರ. ಗೌಡ್ರೆ, ನಾನು ಬಡವ ನಿಜ, ಆದ್ರೆ ಕ್ಷಣ ಸುಖಕ್ಕೆ ನಿಮಗೆ ಹೊಲವ ಹೊಲ ಹೊಲವನ್ನು ಮಾರುವಟ್ಟ ಮುಟ್ಟಾಳ ನಾನಲ್ಲ.
ಲೇ ಗತಿಗಿಡಿ ನನ್ ಮಗನೇ, ತುತ್ತಿನಕ್ಕೂ ಗೊತ್ತಿಲ್ಲದೆ ನಮ್ಮ ಗೌರಿ ಎದುರು ಸೊಕ್ಕಿನಿಂದ ಮಾತಾಡ್ತೀಯ? ಅದು ಎಷ್ಟು ಸೊಕ್ಕಿರಬೇಕು ನಿನಗ?
ಹಳಿಗ ಸ್ವಲ್ಪ ನಿಗಾದಿಂದ ಮಾತಾಡೋಣ ನೋಡು. ಸೊಕ್ಕು ಬರೋದಕ್ಕೆ ನಿಮ್ಮ ಅಪ್ಪನ ಆಸ್ತಿ ತಿಂದು ಬದುಕುತ್ತಿಲ್ಲ ನಾನು.
ಯಾಕೆ ಬದೇವಪ್ಪ, ಯಾಕೆ ಸುಮ್ಮನೆ ಸಾಯ್ತಿದಿ? ಸುಮ್ಮನೆ ನಮ್ ಗೌಡ್ರು ಹೇಳ್ದಂಗೆ ಕೇಳ್ಕೊಂಡ ಹ್ಞೂ ಅಂತೇಳಿ ಮ ಹೋಗ ಊರ್ ಸೇರ್ಕೋರಪ್ಪ, ಊರ್ ಸೇರ್ಕೋ.
ಬರ್ಜಂತಪ್ಪ, ರಾಜಕೀಯದಲ್ಲಿ ನಾನೇ ರಾಜನೆಂದು ಮೆರೆದು ಬಂಗಾರ ತಟ್ಟೆಯಲ್ಲಿ ಮೆರೆಯುತ್ತಿರುವಂತ ನಿಮ್ಮ ರಾಜಕಾರಣಿಗಳು ಈಗ ಜೈಲಿನಲ್ಲಿ ಜರ್ಮನಿ ತಟ್ಟೆಯಲ್ಲಿ ಊಟ ಮಾಡ್ತಿರುವಾಗ ನೀನು ಇದ್ಯಾವ ಬಂಗಾರ ತಟ್ಟೆಯ ಲೆಕ್ಕ ಹೇಳ್ತಿದ್ಯಾ ಪಡ್ಜಂತಪ್ಪ?
ಲೇ ಮೈದೇವ, ರೈತ ರೈತ ಅಂತ ಯಾಕೆ ಸಾಯ್ತೋ ಬಡಪಾಯಿ ನನ್ನ ಮಗನೇ? ರೈತನಾದ್ರೆ ಮಾತ್ರಕ್ಕೆ ನಿನಗೆ ರೆಕ್ಕೆ ಬತ್ತೀಯ? ಎತ್ತಿನ ಸಗತಿಯಲ್ಲಿ ಬಾಚಿ ಬಾಳೆ ಮಾಡುತ್ತಿರುವ ನಿನಗ ಇಟ್ಟು ಸೊಕ್ಕಿರ್ಬೇಕಾರ ಇನ್ನು ಸರ್ಕಾರವನ್ನು ಎದುರು ಹಾಕಿಕೊಂಡು ಸವಾಲು ಮಾಡುತ್ತಿರುವ ನಮ್ಮ ಗೌರಿಗೆ ನೆಷ್ಟಿರಬಾರ್ದಿಲ್ಲ.
ಸಾಕು ಬುಚ್ಚು ಮಾಯಿ ಬುಚ್ಚು ಮಾಯಿ ನಾಯಿ.
ಸರ್ಕಾರ ಸಾಕುತ್ತಿರುವ ಈ ಸರ್ಕಾರದ ಉಂಡಿಟ್ಟು ಕೈ ಖಾದಿ ಬಟ್ಟೆಯನ್ನು ತೊಟ್ಟು ಕಾರಿನಲ್ಲಿ ಬೀರುತ್ತಿರುವಂತ ನಿಮ್ಮಂತ ರೈತರು, ನಮ್ಮಂತ ರೈತರು ಸಗಣಿ ಬಾಚುತ್ತಿರುವಾಗ ನೀನ್ಯಾವ ಲೆಕ್ಕಲೇ ಕಾಳಿಂಗ?
ಲೇ ಕೆಟ್ಟ ರಕ್ತಕ್ಕೆ ಹುಟ್ಟಿದ ಹುಚ್ಚು ರೈತನೇ, ಸುಮ್ಮನೆ ಇದ್ದಂತೆಲ್ಲ ನಿನ್ನ ಮಾತೇ ಮಿತಿ ಹೈರ ಹೆಚ್ಚುವೆಯಲ್ಲ. ಹಣ ಈ ಹಠ ತೊಟ್ಟ ಈ ಘಟ ಸರ್ಪಕ್ಕೆ ಹದ್ದು ಮೀರಿ ಮಾತನಾಡ್ತೀಯ ಅಂದ್ರೆ ನಿನ್ನ ಹೆಣದ ಮೇಲೆ ಹತ್ತು ಕಾಗಿಗಳು ಹಾರಾಡುತ್ತವೆ ಎಂದು ತಿಳಿದುಕೋ. ಪಡೆದಂತೆ ಲೇ ಪಡೆದಂತೆ
ಹೇಳ್ರಿ ಅಪ್ಪ.
ತೆಗೆದುಕೊಂಡು ಬಾ ನನ್ನ ಚಾಟಿಯನ್ನು.
ಆಯ್ತು ರೀ ಗೌಡ್ರ, ತಗೊಂಬರ್ತೀನಿ.
ಏನಾಯ್ತು ಹೇಳ್ರಿ?
ಏನಾತ್ಲೇ ಮಂಗ್ಯಾನ ಮಗಣ? ಏ ಏನಾತು? ನಮ್ ಗೌಡ್ರ ಸಿಟ್ಟು ಬಂದ್ರ ಬರಬಾರ್ದು ಬಂತಂದ್ರ ಪಡಿ ಹಿಟ್ಟ ಹಿಟ್ಬೇಕಾಕೈತಿಲೇ, ಪಡಿ ಹಿಟ್ಟ ಹಾಕ್ಬೇಕಾಕೈತಿ ನೀನು.
ಗೌಡ್ರೆ, ತೆಗೆದುಕೊಳ್ಳಿ ಈ ಚಾಟಿಯನ್ನು.
ಮಹಾದೇವ, ತೆಗೆದುಕೋ ಈ ರಂಗೇಗೌಡನ ಪ್ರಸಾದವನ್ನು.
ಹಾಕ್
ಅಯ್ಯೋ ಅಮ್ಮ ನೋವು, ಅಯ್ಯೋ.
ಹಾಕ್ರಿ ಗೌಡ್ರ, ಹಾಕ್ರಿ. ನನ್ನ ಕಡೆಯಿಂದ ಇನ್ನೊಂದ್ ಹಾಕ್ ಹಾಕ್ರಿ ಮಗ.
ಗೌಡರೇ, ಬಡ ರೈತನ ಮೇಲೆ ಚಾಟೇಟನ್ನು ಬೀಸ್ತಿದ್ದೀರಲ್ಲ, ನಿಮಗೆ ನಾಚಿಕೆ ಆಗುವುದಿಲ್ಲವೇನು?
ಲೇ ಮೈಲಾರಿ, ನನ್ನ ಮನೆಗೆ ಬಂದು ನನಗೆ ನ್ಯಾಯ ನೀತಿ ಅನ್ಯಾಯದ ಬಗ್ಗೆ ಪಾಠ ಹೇಳಲು ನೀನವನಲೇ ಬಡ ಬಿಕಾರಿ.
ಏ ರಂಗೇಗೌಡ, ಮೊದಲು ಮನೆಗೆ ಬಂದವರಿಗೆ ಮನುಷ್ಯತ್ವದಿಂದ ಮಾತನಾಡುವುದನ್ನು ಕಲಿತುಕೋ. ಮೃಗಗಳಂತೆ ಆಡಿದರೆ ನಿಮ್ಮನ್ನ ಥೂ.
ಲೇ ಮೈಲಾರಿ, ಸರಿ ತಪ್ಪಿನ ಬಗ್ಗೆ ನಮಗೆ ಬುದ್ಧಿ ಹೇಳಲು ಬರೋ ನೀನು ವೀಕಿ. ಹೊರಟು ಹೋಗು ಇಲ್ಲಿಂದ, ಇಲ್ಲದಿದ್ದರೆ ನಿನ್ನ ಜೀವನ ಚಿತ್ರ ಚಿತ್ರವಾಗಿ ಹೋಗುವುದು ಜೋಕೆ.
ಎಲೆ ಬಲರಾಮ, ನೀವು ಬಡವರ ರಕ್ತ ಹೀರೋ ರಾಕ್ಷಸರೆಂದು ನನಗೆ ಚೆನ್ನಾಗಿ ಗೊತ್ತು. ನಿಮ್ಮ ರಾಕ್ಷಸರ ಗುಂಪನ್ನು ತಲೆ ಬಡಿಯುವುದೇ ಈ ಮೈಲಾರಿಯ ಪ್ರತಿಜ್ಞೆ.
ಲೇ ಮೈಲಾರಿ, ಬ್ರಹ್ಮ ರಾಕ್ಷಸ ನಾನೆಂದು ನೀನು ಮೆರೆಯುತ್ತಿದ್ದೆ ಬಂದಿದ್ದೆ ಯಾದರೆ ನಿನ್ನನ್ನು ಈ ಭೂಮಿಯಲ್ಲಿ ಹೂಳು ಹಾಕುವುದಕ್ಕೆ ನನ್ನ ನನ್ನ ಭಾವನೆಗೆ ಇದಿರೋ ದೊಡ್ಡ ಕೆಲಸವಲ್ಲ. ನೀನು ಒಂದು ವೇಳೆ ಹೂ ಅಂದರೆ ಸರಿ, ಹೂ ಅಂದರೆ ನಿನ್ನನ್ನು ಮಣ್ಣಲ್ಲಿ ಹಾಕಿ ಮುಂಚೆ ಬಿಡ್ತೇವೆ ಜೋಕೆ.
ಬಲರಾಮ, ಆಟದ ಮಣ್ಣೆಯನ್ನು ಕಟ್ಟಿಕೊಂಡು ಮೆರೆಯುತ್ತಿರುವವರು ನಿಮ್ಮಂತ ಪುಡಾರಿಗಳು ಎಷ್ಟೋ ಮಂದಿ ಜೈಲು ಸೇರಿದರು. ನೀವೇ ಅಂತವ್ರಲೇ ಕಸಡ ನನ್ನ ಮಕ್ಕಳ್ರ.
ಲೇ ಗಂಡು ಜಾತಿಯ ಬಡ ನನ್ನ ಮಗನೇ, ರಾಜಕೀಯದ ಬಗ್ಗೆ ಮಾತನಾಡಿದರೆ ನಿನ್ನ ನರಗಳನ್ನು ಕೆತ್ತು ಕಡಿವಾಣ ಹಾಕಬೇಕಾದೀತು. ಸುಮ್ಮನೆ ನನ್ನ ಮಾತಿಗೆ ಒಪ್ಪಿಕೊಂಡು ಮನೆ ಸೇರಿಕೊಂಡರೆ ಸರಿ, ಇಲ್ಲವಾದರೆ ಸ್ಮಶಾನ ಸೇರಬೇಕಾಗುತ್ತದೆ. ಏಜೋಕೆ.
ಲೇ ತಮ್ಮ ಮೈಲಾರಿ, ಸುಮ್ ಸುಮ್ನೆ ನಮ್ ಗೌಡ್ರು ಹೇಳ್ದಂಗ ಕೇಳ್ಕೊಂಡ, ಅವ್ರ ಹೇಳ್ದಂಗ ಹೊಲ ಕೊಡಕ್ ಒಪ್ಕೊಂಡ ಮನಿ ಸೇರ್ಕೋ ಮಾರ, ಮನಿ ಸೇರ್ಕೋ.
ಲೇ ಪಡಜಂತಿ, ಈ ಬದುಕು ಅನ್ನೋದು ಮೂರು ದಿನದ ಸಂತಲೆ. ಅದು ನ್ಯಾಯದಿಂದ ನಡೆದ್ರ ಅದಕ್ಕ ಒಳ್ಳೇದಿರ್ತತಿ, ಇಲ್ಲ ಅಂದ್ರ ಛೇ ನಿಮ್ಮಂತ ಕೆಟ್ಟ ಮಂದಿ ಎಂಬಾಟ ಮಾತಾಡೋದೇನೈತಿ.
ಲೇ ಮೈಲಾರಿ, ಯಾಕ ಸುಮ್ಮನೆ ನಮಗೂ ಆತು ನಮ್ಮ ಕುಟುಂಬಕ್ಕಾತು ವೈರತ್ವ ಬೆಳೆಸುತ್ತಲೇ ಮಗನೇ? ಸುಮ್ಮನೆ ಶರಣಾಗು, ಇಲ್ಲದಿದ್ದರೆ ಅದಕ್ಕೆ ತಕ್ಕಂತೆ ಮಾತನಾಡಿ ಹೊರಟು ಹೋಗು ಇಲ್ಲಿಂದ. ಇಲ್ಲದಿದ್ದರೆ ನಾನು ನಾನು ನಮ್ಮ ಭಾವ
ಇಡೀ ಊರಿಗೆ ಮಿಕ್ಕಿದ ಮಕ್ಕಳು ನಾವು.
ಇದೇ ಮಣ್ಣಿನಲ್ಲಿ ನಿನ್ನನ್ನು ಭೂ ಸ್ವಾಧೀನ ಮಾಡಬೇಕಾವತ್ತು ಎಚ್ಚರ.
ಭೂ ಸ್ವಾಧೀನ ಮಾಡಕ ನಿಮಗೆ ಹೆದರಾಕ ನಾವೇನ ಶಂಡ್ರ ಅಂತ ಹೇಳ್ತಾರೇನ್ರಲೇ? ಅಟ್ಟಹಾಸದಿಂದ ಮೆರೆಯುತ್ತಿರೋ ನಿಮ್ಮನ್ನು ಏನೇ ಮಣ್ಣಲ್ಲಿ ಮಣ್ಣು ಮಾಡದಿದ್ರ ನಾನು ರೈತನ ಮಗನೇ ಅಲ್ಲ.
ಒಂದು ವೇಳೆ ಈ ರಾಜಕೀಯ ಚದುರಂಗದ ಆಟದಲ್ಲಿ ನಿಮ್ಮ ರೈತಕೀಯ ಜೀವನವನ್ನೇ ಮಣ್ಣು ಮಾಡದಿದ್ದರೆ ನಾನು ನನ್ನ ಭಾವ ನಾವು ಕೂಡ ರಾಜಕೀಯ ಮಕ್ಕಳೇ ಅಲ್ಲ.
ಮೈಲಾರಪ್ಪ, ಈ ನಮ್ಮ ದೇಶದಲ್ಲಿ ಮಗನ ತಾಯಿ ಆಗ್ಬೇಕಾದ್ರ ತುಂಬಾ ದುಡ್ಡು ಮಾಡ್ಬೇಕು ಯಪ್ಪ, ಅದನ್ನ ತಿಳ್ಕೊನಿ.
ಥೂ, ದೇಶದ್ರೋಹಿ ನನ್ನ ಮಗನ. ದೇಶ ಕಾಯೋ ರೈತರು, ದೇಶ ಕಾಯೋ ಸೈನಿಕರು ಹೊಟ್ಟೆ ತುಂಬ ಊಟ ಹಾಕಲು ಒಂದಿಂಚು ಭೂಮಿ ಇಲ್ಲ ಅಂತಂದ್ರ ಮುಂದೆ ಸಾಯ್ತಾರೇನ್ರಲೇ ಹಲಕಟ್ ನನ್ನ ಮಗನ.
ಲೇ ಮೈಲಾರಿ, ಲೇ ಮೈಲಾರಿ, ನಿಜವಾಗಲೂ ನೀವು ನಿಮ್ಮ ತಂದೆಗೆ ಹುಟ್ಟಿದ್ದಾದರೆ ನಿಮ್ಮ ಭೂಮಿಯನ್ನು ಉಳಿಸಿಕೊಳ್ಳಿ, ಇಲ್ಲವಾದರೆ ನೀವು ನಿಮ್ಮ ತಂದೆಗೆ ಹುಟ್ಟಿಲ್ಲವೆಂದು ನಾನು ನಿರೂಪಿಸುತ್ತೇನೆ.
ಎಲೆ ಬಂಡಿಗೌಡು ನನ್ನ ಮಗನ, ನೀನು ನಿಮ್ಮ ಅಪ್ಪನ ಮಗನೇ ಹುಟ್ಟಿದ್ದೇ ಆದ್ರ ನಮ್ಮ ಭೂಮಿಯನ್ನು ಇಂಚು ಭೂಮಿಯನ್ನು ತೆಗೆದುಕೊಂಡು ನೋಡಲೇ ಮಗನ, ಒಂದಿಂಚು ಭೂಮಿಯನ್ನು ಬಿಟ್ಟು ಕೊಡುವುದಲ್ಲೇ ನಿನಗ.
ಮೈಲಾರಿ, ಆತ ನಡಿ ಹೋಗೋಣ.
ನಡೆ ಮಾದೇವ, ಹೋಗೋಣ ನಡೆ.
ಹೋಗು ಮಗನೇ ಹೋಗು, ನಾಳೆ ಬೆಳಗಾಗುವುದರೊಳಗಾಗಿ ನಿನ್ನನ್ನು ನೇಣಗಂಬಕ್ಕೆ ಹತ್ತಿಸದೆದ್ದರೆ ನನ್ನ ಹೆಸರು ರಂಗೇಗೌಡರೇ ಅಲ್ಲ.
ಬಲರಾಮ, ನೀನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಈ ಎಂ ಎಲ್ ಎನೆ ಕೊಲೆ ಮಾಡಲು ಬಂದಿದ್ದ ಮೈಲಾರಿ ಎಂದು ಕಂಪ್ಲೇಂಟ್ ಕೊಟ್ಟು ಬಾ. ನಾನು ಫೋನ್ ಮಾಡಿ ಹೇಳುತ್ತೇನೆ. ಓಕೆ?
ಆಯ್ತ್ ಆಯ್ತು ಬಾವಾ, ಇದಕ್ಕೆ ನಾವು ಒಂದು ಉಪಾಯವನ್ನು ಹುಡುಕಲೇಬೇಕು.
ಆಯ್ತು ಗೌಡ್ರೆ, ನಡ್ರಿ ಪೊಲೀಸ್ ಸ್ಟೇಷನ್ಗೆ, ನಂದು ಸ್ವಲ್ಪ ಕೆಲಸ ಇದೆ.
Hello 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 hello, ನಾನು ಇಲ್ಲಿಂದ ಮೈರಾ ಮೈಲಾರಿ ಮಾತಾಡ್ತಿರೋದು. ನೀವು ಯಾರು ಅಂತ ಮಾತಾಡಬೇಕಾಗಿ ವಿನಂತಿ.
ಹಲೋ, ಯಾರು?
ನಾನು ಎಂ ಎಲ್ ಎಯ ಬಾಮೈದ ಮೈ ಬಲರಾಮ ಅಂತ.
ನನ್ನಿಂದ ಏನ್ ಕೆಲಸ ಆಗಬೇಕಾಗಿದೆ
ನಿಮ್ಮಿಂದ ಕೆಲಸವಾಗಬೇಕಾದಕ್ಕಾಗಿ ನಿಮಗೆ ಫೋನ್ ಹಚ್ಚಿರುವುದು.
ಹೇಳಿ, ಇಮಿಡಿಯೇಟ್ಲಿ ಹೇಳಿ, ಯಾವ ಕೆಲಸ?
ಆ ಬಡಪಾಯಿ ಕುನ್ನಿಯನ್ನ ನೀವು ಸ್ಟೇಷನ್ ಹಚ್ಚಿ ಹೇಳಬೇಕಾಗು ನಮ್ಮ ಬಾಮಾವ ಹೇಳಿದ್ದಾನ ಅಂತ.
ಆಯ್ತು, ನೀವು ಬಂದು ಕಂಪ್ಲೇಂಟ್ ಕೊಡಿ, ಕ್ರಮ ನಾವು ತೆಗೆದುಕೊಳ್ತೇವೆ. ಓಕೆನಾ?
Thank you sir. ಇಲ್ಲ, ಹೋಗು ಮೈಲಾರಿ ಹೋಗು. ನಮ್ಮ ರಾಜಕೀಯ ಚದುರಂಗ ಓಟವನ್ನು ಹಾಕಿ ನಿನಗೆ ಹೆಂಗೆ ಪಂಗನಾಮ ಹಾಕಬೇಕನ್ನುವುದು ನಮಗೆ ಚೆನ್ನಾಗಿ ಗೊತ್ತು. ಹೋಗು ಹೋಗು ಮಗಳೇ. ಹೇ?